ಪಂದ್ಯ ಆರಂಭ. ಆರಂಭದ ಮೊದಲ ದಾಳಿಯಲ್ಲಿ ರಾಷ್ಟ್ರೀಯ ದಾಳಿ the local boy Bablu. Karnataka ವಿಶ್ವವಿದ್ಯಾನಿಲಯದ ಯೂನಿವರ್ಸಿಟಿ ಬ್ಲೂ ಸೊರಗಾಂವ್ ಗ್ರಾಮದ ಕೀರ್ತಿ ಪತಾಕೆಯನ್ನ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಪಸರಿಸಿದ ಆಟಗಾರ.
ಏ ಮುಟ್ಟಾಣ ಬೈ. ನಾವು ಮುಟ್ಟಿಲ್ಲ ಅಂದ್ರೆ ಯಾರ್ದ ಕಾಲ್ ಮುಟ್ಟ.
ಮಾಡಿದ ಸೊರಗಾಂವ್ ತಂಡ ಒಂದು ಜೋರು ಚಪ್ಪಾಳೆ ಬರಬೇಕು. ಇದಕ್ಕೆ ಜರ್ಸಿ ನಂಬರ್ 8. ಈಗಾಗಲೇ ಸೊರಗಾಂವ್ ತಂಡ ಅಂಕಣವನ್ನ ಅಂಕದ ಖಾತೆಯನ್ನು ಆರಂಭಿಸಿದೆ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಅಂಕಣಕ್ಕೆ. ದಾಳಿಯಲ್ಲಿ ಜರ್ಸಿ ನಂಬರ್ 1 ಮಹೇಶ. ಇದು ಸಹಿತ ಒಳ್ಳೆಯ ದಾಳಿಗಾರ, ಒಂದು ಉತ್ತಮವಾದ ಅಂಕದೊಂದಿಗೆ ಮರಳ್ತಾ ಇದ್ದಾರೆ. ಪಾಯಿಂಟ್ ಟು ಸೊರಗಾಂವ್. ಇದೀಗ ಮತ್ತೊಮ್ಮೆ ಗಲಗಲಿ ತಂಡದ ಪರವಾಗಿ ಜರ್ಸಿ ನಂಬರ್ 8. 2-0 ನಡುವೆ ಪಂದ್ಯ ಸಾಗ್ತಾ ಇದೆ. 2 ಅಂಕದ ಮುನ್ನಡೆಯಲ್ಲಿ. ಎರಡು ತಂಡಗಳು ಸಹಿತ ಉತ್ತಮ ತಂಡಗಳು. ಆರಂಭದ ಹಂತದಲ್ಲಿ ಮೇಲುಗೈಯನ್ನು ಸಾಧಿಸಿದೆ ಸೊರಗಾಂವ್ ತಂಡ.
ಏ ರಮ್ಯಾ, ಒಂದು 90 ಚಾಯ್ಸ್, ಒಂದು ರೈಸ್, ಒಂದು
ಮತ್ತೊಮ್ಮೆ ದಾಳಿಯಲ್ಲಿ ಮಹೇಶ್. ಇಲ್ಲೂ ಸಹಿತ ತಮ್ಮ ಚುರುಕಿನ ದಾಳಿಯ ಮುಖಾಂತರ ಅಂಕವನ್ನು ಪಡಿತಾರೆ. ಪಾಯಿಂಟ್ ಸೊರಗಾಂವ್.
ಹಂಗ್ಯಾಕ್ ಹೋಗಿತ್ತಲ್ಲ ಬೈಕ್?
Third raid do or die. ಕರೋ ಯಾ ಮರೋ. ಅಂಕವನ್ನ ಗಳಿಸಬೇಕಾದಂತ ಒತ್ತಡದಲ್ಲಿ ಗಲಗಲಿಯ ದಾಳಿಗಾರ ಜರ್ಸಿ ನಂಬರ್ 8.
ಮಾಡು ಇಲ್ಲವೇ ಮಡಿ ಇಲ್ಲವೇ ಮಾಡು.
ಒಂದು ಚೈನ್ ಟ್ಯಾಕಲ್ ಮುಖೇನ ಪಾಯಿಂಟ್ ಸಿಗ್ತಾ ಇದೆ. ಪಾಯಿಂಟ್ ಟು ಸೊರಗಾಂವ್.
ಏ ರಮೇಶ್, ಎಗ್ ರೈಸ್ ಮಾಡತ್ತಾರಪ್ಪ.
ಇಲ್ಲಿ ಬಿಡುವಿಲ್ಲದ ದಾಳಿಗೆ ಮುಂದಾಗ್ತಾ ಇರೋದು ಸೊರಗಾಂವ್ ತಂಡದ ಯಶಸ್ವಿ ದಾಳಿಗಾರ ಮಹೇಶ. ಸೂಪರ್ ಟ್ಯಾಕಲ್ ಆನ್ ನ ಸನ್ನಿವೇಶ. ಆಳವಾದಂತ ದಾಳಿ, ಆದ್ರೆ ಅಲ್ಲಿ ಸೂಪರ್ ಟ್ಯಾಕಲ್ ಆಗ್ತಾ ಇದೆ. Super tackle 2 point.
ಹುಡುಗ ಮದಿನ ಬಿರಿಯಾನಿ.
ಈಗ ಜರ್ಸಿ ನಂಬರ್ 2 ಲೆಫ್ಟ್ ಕಾರ್ನರ್ ಇರುವಂತಹ ಆಟಗಾರ ಪ್ರದೀಪ್. ಇತ್ತೀಚೆಗೆ ಸಿದ್ದಾಪುರದಲ್ಲಿ ನಡೆದಕ್ಕಂತ ಅಂತಾರಾಜ್ಯ ಮಟ್ಟದ ಪಂದ್ಯಾವಳಿಯಲ್ಲಿ ಆಳ್ವಾಸ್ ತಂಡವನ್ನು ನಡೆಸಿದ ದಿಟ್ಟ ಹಿಡಿತಗಾರ ಜರ್ಸಿ ನಂಬರ್ 77 ಪ್ರದೀಪ್. ಇದು ಸ್ವರ್ಗಾವಿಯ ಹೆಮ್ಮೆಯ ಹಿಡಿತಗಾರ. ಒಂದು ಜೋರು ಚಪ್ಪಾಳೆ ಬರಲಿ ಪ್ರದೀಪ್ ಅವರಿಗೆ. Local boy, local leader Bablu. ತಮ್ಮ ನಗು ಮುಖದೊಂದಿಗೆ ಅಂಕವನ್ನು ಗಳಿಸಿಕೊಂಡು ಹೋಗ್ತಾ ಇದ್ದಾರೆ ಬಬ್ಲು. Points to Sorgaon. ಈಗ ಮತ್ತೊಮ್ಮೆ ಜರ್ಸಿ ನಂಬರ್ 2. 5-2ರ ನಡುವೆ ಪಂದ್ಯ.
ಕಿರಿಯ ಸೊಮ್ಮನೆ.
3 ಅಂಕದ ಮುನ್ನಡೆಯಲ್ಲಿ ಸೊರಗಾಂವ್ ತಂಡ.
ತಿರ್ಗಾಡ ಕರಗ ನಮ್ಮ ನೀರಿಗೆ ಕಿರಣಕ್ಕಿಂತ ಕರಗ.
ಇದು ಒಂದು ಒಳ್ಳೆಯ ಡ್ಯಾನ್ಸ್ ಪ್ರದೀಪ್ ಕಾರ್ನರ್ ವಿಭಾಗದಲ್ಲಿ ಡೈವಿಂಗ್ ಆಂಕಲ್ ಹೋಲ್ಡ್.
ಆಡುವಣ.
ಮತ್ತೆ ದಾಳಿಯಲ್ಲಿ ಬಬ್ಲು. ಈಗ ಸೊರಗಾಂವ್ ಗ್ರಾಮದಲ್ಲಿ ಮಾತ್ರವಲ್ಲ, ಮುಧೋಳ ತಾಲೂಕು ಅಷ್ಟೇ ಅಲ್ಲ, ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಹೆಸರನ್ನ ಗಳಿಸುತ್ತ ಆಟಗಾರ. ಪಾಯಿಂಟ್ ಟು ಸೊರಗಾಂವ್. ಗಲಗಲಿ ತಂಡದ ಕಡೆಯ ಆಟಗಾರ ನಂಬರ್ 7 ಪ್ರದೀಪ್. ಒಂದು ಸುಲಭ ಹಿಡಿತದೊಂದಿಗೆ ಆಲ್ ಔಟ್ 1+2.
ಹಿಡೋದ್ರ ಮಾತು ಕುಡಿಯಾಕ ಯಾಕೋ.
ದಾಳಿಯಲ್ಲಿ ಹೊಸ ಆಟಗಾರ ವಿಠಲ್, ಜರ್ಸಿ ನಂಬರ್ 2. ಸೊರಗಾಂವ್ ತಂಡದ ಪ್ರಮುಖ ಆಟಗಾರರು ಈತ ಕೂಡ. 10-2, 8 ಅಂಕಗಳ ಮುನ್ನಡೆಯಲ್ಲಿ ಅತಿಥಿಯ ಸೊರಗಾಂವ್ ತಂಡ. ಉತ್ತರ ಕರ್ನಾಟಕದಲ್ಲಿ ಸೊರಗಾಂವ್ ಯಾಕೆ ಇಷ್ಟು ಪ್ರಬಲ ತಂಡ ಅಂತೇಳಿ ಇಲ್ಲಿ ಸಾಬೀತುಪಡಿಸ್ತಾ ಇದ್ದಾರೆ.
ಏನ್ ಮಾಡ್ತಾನ ಮುಂಜೆ ಒಬ್ಬ ಜಿಗಿದಾಡಿ.
ಈಗ ಗಲಗಲಿಯ ಪರವಾಗಿ ನಂಬರ್ 8. 10-3 ನಡುವೆ ಪಂದ್ಯ ಸಾಗ್ತಾ ಇದೆ. ಉತ್ತಮವಾದ ದಾಳಿ, ಆದ್ರೆ ಅಷ್ಟೇ ಅದ್ಭುತವಾದಂತಹ ಡಿಫೆನ್ಸ್ ನಮ್ಮ ಸೊರಗಾಂವ್ ತಂಡದಲ್ಲಿ. ಒಂದು ಜೋರ್ ಚಪ್ಪಾಳೆ ಬರಲಿ ನಮ್ಮ ತಂಡಕ್ಕೆ. ಮತ್ತೊಮ್ಮೆ ದಾಳಿಯಲ್ಲಿ ಮಹೇಶ್. ಒಳ್ಳೆಯ ದಾಳಿಗಳ ಮುಖಾಂತರ ಒಳ್ಳೆಯ ಅಂಕಗಳನ್ನು ಗಳಿಸಬಲ್ಲ ಉತ್ತಮ ದಾಳಿಗಾರ. ಅದು ಸ್ವರ್ಗಾವನ ಜಿಂಕೆ ಮರಿ. ಯಾವುದೇ ಅಂಕ ಬಿಡದೆ ಮರಳಿ ತಮ್ಮ ಅಂಕಣಕ್ಕೆ.
ನಾವು ಸಾಕಷ್ಟು ಪಂದ್ಯಾವಳಿಗೆ ಹೋದ್ರು ಕೂಡ ನಾವು ಸಾಮಾನ್ಯವಾಗಿ ತಾಯಂದ್ರ ನೋಡೋದು ತುಂಬಾ ಕಡಿಮೆ. ಆದ್ರೂ ಕೂಡ ನಮ್ಮ ಸೂರಗಾಂವ ಗ್ರಾಮದಲ್ಲಿ ಒಂದು ಗ್ಯಾಲರಿ ಪೂರ್ತಿಯಾಗಿ ತುಂಬಿದೆ. ಮೋಸ್ಟ್ಲಿ ಇವತ್ತು ಧಾರಾವಾಹಿ ಸುದ್ದಿ ಇದ್ದಾವ ಅನ್ಸುತ್ತ, ವೀಕೆಂಡ್ ಅಲ್ಲ. ಧಾರಾವಾಹಿ ಇದ್ರು ಆಯ್ತು, ಇಲ್ಲ ಅಂದ್ರೆ ಆಯ್ತು. ಇವತ್ತು ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದ ಎಲ್ಲ ನನ್ನ ತಾಯಂದ್ರಿಗೂ ಸಹಿತ ಒಂದು ಜೋರ ಚಪ್ಪಾಳೆ ಬರ್ಬೇಕು. ನಮ್ಮ ಹುಡುಗರು ಪ್ರೋ ಕಬಡ್ಡಿ ಬಿಟ್ಟಾರ, ಅವರು ಧಾರಾವಾಹಿ ಬಿಟ್ಟು ಇವತ್ತು ಈ ಒಂದು ಪಂದ್ಯಾವಳಿ ನೋಡ್ಲಿಕ್ಕೆ ಬಂದಿದ್ದಾರೆ. ಅಲ್ಲಿ ಮತ್ತೊಂದು ಸುಲಭ ಅಂಕದೊಂದಿಗೆ ಬಬಲು.
ಏ ಅಣ್ಣ, ಟಿವಿ ಕಲೆಕ್ಷನ್ ಹೋಗ್ಯಾವತ್ತ.
ಇದು ಜರ್ಸಿ ನಂಬರ್ 2. ಅದು ಥರ್ಡ್ ರೈಟ್ ಓಡಾಯ್. ಅದು ಸೋಲೋ ಡ್ಯಾಶ್ ಒಂದಿಗೆ raid is out, point to Sorgaon. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ವಿಠಲ್.
ಬೈರವ್.
ಇಲ್ಲಿ ಐವರ ಡಿಫೆನ್ಸ್ ನಡುವೆ ದಾಳಿಯಲ್ಲಿ ವಿಠಲ್ 9 ಅಂಕಗಳ ಮುನ್ನಡೆಯಲ್ಲಿ. ಈ ಒಂದು ಎಂಪಿ ರೈಟ್. ಇದಕ್ಕೆ ಜರ್ಸಿ ನಂಬರ್ 8 ಗಲಗಲಿ ತಂಡದ ಪರವಾಗಿ. ಸೂರಗಾಂವನ ಬಲಿಷ್ಠ ಭದ್ರಕೋಟೆ ಎದುರು ಅಂಕವನ್ನ ಗಳಿಸ್ತಾರ ಇಲ್ಲ ಭದ್ರಕೋಟೆಯಲ್ಲಿ ಸಿಕ್ಕಿಕೊಳ್ತಾರ? ತಾಯಿ ಹೋಲ್ನೊಂದಿಗೆ ಅಂಕ ಸಿಗ್ತಾ ಇದೆ ಸೂರಗಾಂವ ತಂಡಕ್ಕೆ.
ಚಡ್ಡಿ ಹಾಕಿದ್ದಾರೆ.
ಮತ್ತೊಮ್ಮೆ ದಾಳಿ ಭಾಗದಲ್ಲಿ ವಿಠಲ್. 4 ಜನ ಡಿಫೆನ್ಸ್, ಬೋನಸ್ ಇರೋದಿಲ್ಲ. 10, 13-3, 10 ಅಂಕದ ಮುನ್ನಡೆಯಲ್ಲಿ ಸೂರಗಾಂವ ತಂಡ. ಒಂದು ಬ್ಯಾಕ್ ಹೋಲ್ಡ್ ಯಶಸ್ವಿ ಆಗ್ತಾ ಇದೆ ಇನ್ನು ವಿಭಾಗದಿಂದ.
ಯಾಕಾಗ್ಯಾನ ಅದ ತಿಳಿವತ್ ನನಗ.
ಏನ್ ಅತ್ತ ನೋಡಾಕ.
ಗಲಗಲಿಯ ಪರವಾಗಿ ಮತ್ತೊಮ್ಮೆ ಜರ್ಸಿ ನಂಬರ್ 2. ಒಳ್ಳೆಯ ಬ್ಯಾಕ್ ಹೋಲ್ಡ್ ಆದ್ರೆ ಮಿಸ್ಟೇಕ್. ಮತ್ತೆ ದಾಳಿಯಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಲೋಕಲ್ ಬಾಯ್ ನಮ್ಮ ಬಬಲು. ಬಂದ ತಕ್ಷಣವೇ ಒಂದು ನೀರು ಕುಡಿದಷ್ಟೇ ಸುಲಭವಾದಂತ ಅಂಕ. ಪಾಯಿಂಟ್ ಟು ಸೂರಗಾಂವ. ಜರ್ಸಿ ನಂಬರ್ 2. 14-5, ಅಂತರ 9 ಅಂಕ.
ಪರ್ಸೆಂಟ್ ಮಾಡ್ರಿ.
ಬಿಗ್ ಬಾಸ್ ಸಮಯ 8-7. ಮೈದಾನದಲ್ಲಿ ಕಬಡ್ಡಿ ನಡೀತಾ ಇದೆ ಬಿಗ್ ಬಾಸ್. ಇದೀಗ ದಾಳಿಯಲ್ಲಿ ಮಹೇಶ್.
ಹಲೋ ಮುತ್ತು ಸರ್,
ಓ ಬಿಗ್ ಬಾಸ್, ನಾಷ್ಟಾಕ್ ಏನೈತೆ?
ಪರ್ಸು ಮುಂತರವರು ಮೈದಾನಕ್ಕೆ ಬನ್ನಿ.
ಸೊರಗಾಂವ್ ತಂಡದ ಅಜಿಂಕ್ಯ ಪವಾರ್ ಅಂತೇಳಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಜಿಂಕೆ ಮರಿ ಮಹೇಶ್.
ಹಂಗಾರ ನಮ್ಮ ಬೆಂಗಳೂರು ಬಸ್ ಸುಚ್ಚ.
ಸೊರಗಾಂವ್ ತಂಡದಲ್ಲಿ ಇನ್ನೋರ್ವ ತಾರೆ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಜೂನಿಯರ್ ವಿಭಾಗದಲ್ಲಿ ಸ್ಟೇಟ್ ಚಾಂಪಿಯನ್ಶಿಪ್ ಅನ್ನು ಆಡ್ಲಿಕ್ಕೆ ಹೋದಂತ ಲಕ್ಷ್ಮಣ್ ಅವರಿದ್ದಿದ್ರೆ ಕೂಡ ಇನ್ನೂ ಒಳ್ಳೆಯ ಪ್ರದರ್ಶನವನ್ನ ನೀಡುತ್ತಿದ್ರು. ಅಲ್ಲಿ ಒಂದು ಒಳ್ಳೆಯ ಸಂಘಟಿತ ಹಿಡಿತ. ಇದೀಗ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ವಿಠಲ್. ಪಂದ್ಯವನ್ನ ಏಕಮುಖವಾಗಿಸುವಂತ ಎಲ್ಲ ಸಕಲ ಪ್ರಯತ್ನಗಳು ಬರ್ತಾ ಇದೆ ಸೊರಗಾಂವ್ ತಂಡದಲ್ಲಿ.
ಹಾ,
ಅಲ್ಲಿ ನಾಲ್ವರ ಡಿಫೆನ್ಸ್ ವಿಠಲ್.
ಬೆಳಗ್ಗೆ ಬೆಳಿಗ್ಗೆ ಬರತ್ತೆ ಇದು ಕೊನೂರು ಯಪ್ಪ ಬಾಗಲಕೋಟೆ.
ಅಲ್ಲಿ ಗ್ಯಾಲರಿಗೆ ಹೋಗ್ರಿ, ಗ್ಯಾಲರಿಗೆ ಹೋಗ್ರಿ
ಚೂರು
ಕರಿ ಗೆಳೆಯರ ಆಟ ಮ್ಯಾಚ್.
ಸಾಹೇಬ್ರ, ಬರ್ರಿ ಇಲ್ಲಿ. ಅವ್ರು ದೊಡ್ಡರು ತಗೊಂಡ್ ಹೋಗ್ಬರ್ರಿ ಇಲ್ಲಿ.
ಮುಂದಿನ ದಾಳಿಯಲ್ಲಿ ಬಬ್ಬಲು. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ ಪ್ರೇಕ್ಷಕರೇ, ಬಬ್ಲೋನ ಯಾವುದೇ ಮ್ಯಾಚ್ ಅನ್ನ ಆಡಿದ್ರು ಕೂಡ, ಯಾವುದೇ ತಂಡದ ಪರವಾಗಿ ಆಡಿದ್ರು ಅವರಿಗೆ ಕರೆಯೋದು ಫಸ್ಟ್ ನಿಮ್ಮೂರ ಹೆಸರು ಸೊರಗಾವಿ ಬಬ್ಲಿ ಅಂತ ಹೇಳಿ ಖ್ಯಾತಿ ಆಗಿದ್ದಾರೆ ಅವರು. ಯಾಕಂದ್ರೆ ಸೊರಗಾಂವ್ ಗ್ರಾಮದ ಕೀರ್ತಿ ಪತಾಕೆಯನ್ನ ಕರ್ನಾಟಕದ ಗ್ರಾಮ ಗ್ರಾಮಕ್ಕೂ ಸಹಿತ ಪಸರಿಸುವಲ್ಲಿ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಒಂದು ಜೋರ್ ಚಪ್ಪಾಳೆ ಬರಲಿ ಸ್ಥಳೀಯ ಆಟಗಾರನಿಗೆ.
ಅವನ ಬಗ್ಗೆನ ಅಣ್ಣಾಗ ಎಕರ ತಿನ್ನಿಸ್ತಾನ ಬಬ್ಲು.
ಒಂದು ಕ್ವಿಕ್ ದಾಳಿ ಗಲಗಲಿ ತಂಡದಲ್ಲಿ ಜರ್ಸಿ ನಂಬರ್ 9.
ಹ್ಞೂ,
ಒಂದು ಅಗ್ರೆಸಿವ್ ಡಿಫೆನ್ಸ್ ಪ್ರದರ್ಶನ.
ಕ್ಲಾಸ್ ಮಾಡ್ದೇನ ಸರ್ ನೋಡಿಲ್ಲ, ಕ್ಲಾಸ ಮಾಡಿಲ್ಲ ಅವ.
ಮುಂದಕ್ಕೆ ಅಜಿಂಕ್ಯ ಪವಾರ್, ಮಹೇಶ. 5-15, 10 ಅಂಕಗಳ ಮುನ್ನಡೆಯಲ್ಲಿ ಸೊರಗಾಂವ್ ತಂಡ. ಇಲ್ಲೊಂದು ಮಿಸ್ಟೇಕ್ ನೊಂದಿಗೆ ಅಂಕ ಸಿಗ್ತಾ ಇದೆ ಮಹೇಶ್ ಅವರಿಗೆ.
ಏ ಅಣ್ಣ, ಯಾಕ ಹಂಗ ಹೊಂಟಿ?
ಇಲ್ಲಿ 2 ಅಂಕಗಳೊಂದಿಗೆ ಮರಳ್ತಾ ಇದ್ದಾರೆ ಮಹೇಶ್.
ಜರ್ಸಿ ನಂಬರ್ 5. ಅಲ್ಲಿ ಕೂಡ ಬಲಿಷ್ಠ ಭದ್ರ ಕೋಣೆಯಲ್ಲೇ ಇಲ್ಲ. ರೈಟ್ ಕಾರ್ನರ್ ಭಾಗದಲ್ಲಿ ವಿಕ್ಟರ್ ರಮೇಶ್. ಎಸ್, ಮತ್ತೊಮ್ಮೆ ದಾಳಿಯಲ್ಲಿ ನಮ್ಮ ಊರಿನ ಹೆಮ್ಮೆಯ ಕುವರ, the local ಬಾಯ್, ಅಪ್ಪುಗೆಯ ಮುಖಾಂತರ ಈ ಬಂದು ಅಂಕವನ್ನು ಗಳಿಸ್ತಾ ಇದ್ದಾರೆ. ಕಡೆಯ ಆಟಗಾರ ಗಲಗಲಿ ತಂಡದ ಪರವಾಗಿ ಜರ್ಸಿ ನಂಬರ್ 9. 5-19, 14 ಅಂಕಗಳ ಬೃಹತ್ ಮುನ್ನಡೆ. ಪಂದ್ಯವನ್ನ ತನ್ನ ಅಂಕೈಯಲ್ಲಿ ಹಿಡಿದಿಟ್ಟುಕೊಂಡಿದೆ ಸೊರಗಾಂವ ತಂಡ. ಇದು ಒಳ್ಳೆಯ ಹಿಡಿತ. All out 1+2. Second half first time out Sorgaon. ಮತ್ತೊಮ್ಮೆ ದಾಳಿಯಲ್ಲಿ ಬಬಲ್ಲು, ರಾಷ್ಟ್ರೀಯ ತಾರೆ. ಇದು ಕರ್ನಾಟಕ ವಿಶ್ವವಿದ್ಯಾನಿಲಯದ ಪರವಾಗಿ ಕೂಡ ಸಾಕಷ್ಟು ಪಂದ್ಯಾವಳಿಗಳನ್ನು ಆಡಿದ್ದಾರೆ. ಈತನ ಬಗ್ಗೆ ವರ್ಣಿಸಲಿಕ್ಕೆ ಪದಗಳೇ ಸಾಲ್ತಿಲ್ಲ ಅಂತ ಅಭೂತಪೂರ್ವ ಆಟಗಾರ ಇವತ್ತು ಸೊರಗಾಂವ್ ಗ್ರಾಮದ ಪರವಾಗಿದ್ದಾರೆ ಅಂದ್ರೆ ಅದು ನಮ್ಮೆಲ್ಲರ ಒಂದು ಅದೃಷ್ಟ ಅಂತ ಹೇಳ್ಬೋದು. ಈಗ ಜರ್ಸಿ ನಂಬರ್ 8, ಗಲಗಲಿ ತಂಡದ ಪ್ರಮುಖ ಆಟಗಾರ. 5-22, 17 ಅಂಕಗಳ ಬೃಹತ್ ಮುನ್ನಡೆಯಲ್ಲಿ ಸೊರಗಾಂವ್ ತಂಡ. ಇಲ್ಲಿ ಎಸ್ ಮಹೇಶ್, ಅಜಿಂಕ್ಯ ಪವಾರ್, ಒಂದು ಚುರುಕಿನ ಅಂಕದ ನಿರೀಕ್ಷೆ ಇದೆ ಇವರ ಮೇಲೆ ಅಜಿಂಕ್ಯ.
ಜೊತೆಗೆ ರಂಡೆ ಮಗನ
ಇದೀಗ ಗಲಗಲಿ ತಂಡದ ಪರವಾಗಿ ಜೂನಿಯರ್ ಆಟಗಾರ ಜರ್ಸಿ ನಂಬರ್ 2 ಉದಯೋನ್ಮುಖ.
ಈ ಕಡೆ ಯಾವ, ಈ ಕಡೆ.
ಇಲ್ಲಿ ಒಂದು ಅಗ್ರೆಸಿವ್ ಡಿಫೆನ್ಸ್ ಪ್ರದರ್ಶನ. ಅಲ್ಲಿ ಮತ್ತೊಮ್ಮೆ ಅಜಿಂಕ್ಯ. ಅಲ್ಲಿ ಥರ್ಡ್ ರೈಡ್ ಓಡ. ಅಂತಿಮ 3 ನಿಮಿಷಗಳ ಆಟ ಮಾತ್ರ ಬಾಕಿ.
ಬೈ ನಡಿ.
ಇದು ಕಡೆಯ 3 ನಿಮಿಷಗಳ ಆಟ ಮಾತ್ರ. ಇದು ಥರ್ಡ್ ರೈಡ್. ಥರ್ಡ್ ರೈಡ್ ಅಲ್ಲಿ ಕೂಡ ಒಂದು ಅನಾಯಾಸವಾದಂತಹ ಅಂಕ ಅಜಿಂಕ್ಯ. ಈಗ ಜರ್ಸಿ ನಂಬರ್ 8. 5-23, 18 ಅಂಕಗಳನ್ನ ಮುನ್ನಡೆಯೊಂದಿಗೆ.
ವಾರೆವಾ ಚಂದ್ರು.
ದಾಳಿಯಲ್ಲಿ ಮಹೇಶ್. ಬಿ ವಿಭಾಗದಲ್ಲಿ ರಾಷ್ಟ್ರ ಮಟ್ಟವನ್ನು ಆಡತಕ್ಕಂಥ ಆಟಗಾರ. ನಮ್ಮ ಸೊರಗಾಂವ್ ಗ್ರಾಮಕ್ಕೆ ಒಂದು ಹೆಮ್ಮೆಯ ಕೋರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ! ಕಾದು ನೋಡೋಣ ಎಷ್ಟು ಅಂಕ ಅಂತ ಹೇಳಿ.
ಅದು ಪರ್ಸು ಕೊತ್ತೂರ್ ಸರ್.
ಸೂಪರ್ ರೈಡ್ ಅಂತ ಖಚಿತಪಡಿಸ್ತಾ ಇದ್ದಾರೆ.
ಮಿಸ್ಟರ್ ಸದಾಶಿವ ಯರಗಟ್ಟಿ ಎಲ್ಲಿದ್ದೀರಿ?
ಅದು ಅಂತಿಮ 2 ನಿಮಿಷಗಳ ಆಟ ಮಾತ್ರ ಬಾಕಿ. Both team captains, we have last 2 minutes ಗೆ.
ಸದಾಶಿವ ಯರಗಟ್ಟಿ ಅವರು ದಯಮಾಡಿ ಅಂಕಣದ ಒಳಗೆ ಪ್ರವೇಶ ಮಾಡಬೇಕು.
ಇಲ್ಲಿ ಹೊಸ ದಾಳಿಗಾರನ ಬಳಕೆ ಆಗ್ತಾ ಇದೆ ಸೊರಗಾಂವ್ ತಂಡದಲ್ಲಿ. ಗೋವಿಂದ್ ಇವರು ಕೂಡ ಸೊರಗಾಂವ್ ತಂಡದ ಪ್ರಮುಖ ಆಟಗಾರ. 7-26. ಅಲ್ಲಿ ಸಹಿತ ಒಂದು ಒಳ್ಳೆಯ ಹಿಡಿತ ಗಲಗಲಿ ತಂಡದಲ್ಲಿ. ಇದು ಅಂತಿಮ 1 ನಿಮಿಷ ಆಟ ಮಾತ್ರ ಬಾಕಿ. 60 ಸೆಕೆಂಡ್ಗಳಲ್ಲಿ ಒಂದು ಪಂದ್ಯ ಮುಕ್ತಾಯವಾಗಲಿದೆ. ಡಬಲ್ ಥೈ ಹೋಲ್ಡ್, ಇದು ರಾಷ್ಟ್ರೀಯ ಹಿಡಿತ. ಇಲ್ಲಿ ಮತ್ತೊಮ್ಮೆ ದಾಳಿಯಲ್ಲಿ ಬಬ್ಲು.
ಮ್ಯಾಗ ತಗೊಂಡು ಬೀಳ್ಬೇಕು.
ಔಪಚಾರಿಕ ದಾಳಿಯೊಂದಿಗೆ ಪಂದ್ಯ ಮುಕ್ತಾಯ.
ನಡಿಗೆ.
ಸೊರಗಾಂವ್ ತಂಡ ಈ ಒಂದು ಪಂದ್ಯವನ್ನ ಗೆದ್ದುಕೊಂಡಿದೆ.